ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಆದೇಶ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಹೊಸ ದೇವಸ್ಥಾನ ದತ್ತಾತ್ರೇಯ ಮಹಾರಾಜರ ಕೃಪಾಶೀರ್ವಾದದಿಂದ ಮತ್ತು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ತುಂಬ ಅದ್ಭುತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ತಕ್ಕ ಮಟ್ಟಿಗೆ ಕೆಲಸ ಬಾಕಿ ಇದೆ. ಸುಮಾರು ಒಂದು 13,000 ರೂಪಾಯಿಯ ಕೊರತೆಯಿಂದ ಆ ಕೆಲಸ ನಿಂತ್ಕೊಂಡಿದೆ. ಸೊ ಭಕ್ತಾದಿಗಳು ಸಂದಾಯ ಮಾಡಿದಲ್ಲಿ ದತ್ತ ಮಹಾರಾಜರ ಕೃಪಾಶೀರ್ವಾದ ಅವರು ಎಲ್ಲರ ಮೇಲೂ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅದ್ಭುತ ಕಥಾಹಂದರವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಈ ಒಂದು ಕತೆ ತುಂಬಾ ರೋಚಕ ಮತ್ತು ಶ್ರೀಮಂತನಾಗಿದ್ದರೂ ಕೂಡ ಬಡತನದ ಪರಿಸ್ಥಿತಿ ಇರುತ್ತೆ. ಮನೆಯಲ್ಲಿ ಆಸ್ತಿ ಅಂತಸ್ತು ಪ್ರತಿಯೊಂದೂ ಇರುತ್ತೆ, ಆದರೆ ಬಡತನ ಅನ್ನೋದು ಕಾಡ್ತಾ ಇರುತ್ತೆ. ಅದು ಯಾವ ಥರ ಏನು ಎತ್ತ ಅಂತ ಹೇಳ್ತೀನಿ ಕೇಳಿ. ಪುಷ್ಪ ಅಂತ ಈ ಒಬ್ಬ ಭಕ್ತಳ ಹೆಸರು. ಮೂಲತಃ ಕೊಲ್ಲಾಪುರದಲ್ಲಿ ಇರ್ತಾರೆ ಇವರು. ಇವರು ನೋಡೋಕ್ಕೆ ತುಂಬಾ ಸ್ಫುರದ್ರೂಪಿ, ಚೆನ್ನಾಗಿರ್ತಾರೆ. ಆದರೆ ಅವರು ಸ್ಕೂಲಲ್ಲಿ ಸುಮಾರು 5ನೇ ವರ್ಷದಿಂದ, ಅಂದರೆ 5th ಸ್ಟ್ಯಾಂಡರ್ಡಿಂದಾನೇ ಒಂದು ಸ್ವಾಮಿ ಸಮರ್ಥರ ಸೇವೆಯನ್ನು ಸತತವಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವರ ಪುಷ್ಪ ಅವರ ಗೆಳತಿ ಅವರ ತಾಯಿ ಒಂದು ಸ್ವಾಮಿ ಸಮರ್ಥರ ಪರಮಭಕ್ತರು. ಸೊ ಅವರು 5ನೇ 5th ಸ್ಟ್ಯಾಂಡರ್ಡಲ್ಲೇ ತಮ್ಮ ಸೇವೆಯನ್ನು ಪ್ರಾರಂಭಿಸ್ತಿರ್ತಾರೆ. ಆದರೆ ಇವರು ತುಂಬ ಚಿಕ್ಕವರಿದ್ದಾಗ, ಇವರ ಒಂದು ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗುವಾಗ ಇವರ ತಾಯಿ ಹೃದಯಾಘಾತದಿಂದ ತೀರೋಗ್ಬಿಡ್ತಾರೆ. ಅದು ಆ ವಯಸ್ಸಿನಲ್ಲಿ ತಾಯಿನ ಕಳ್ಕೊಳ್ಳೋದು ಇದೆಯಲ್ಲ, ಅದು ಕಳ್ಕೊಂಡವ್ರಿಗೆ ಗೊತ್ತಿರುತ್ತೆ ಅದ್ರ ನೋವು ಹೆಂಗಿರುತ್ತೆ, ಎಷ್ಟು ಅದನ್ನು ಅನುಭವಿಸ್ಬೇಕು, ಜನರು ಒಂದು ಕಡೆ ಮಾತು, ಸೊ ಇಂಥವುಗಳನ್ನೆಲ್ಲ ಅವ್ರ ಮನೆಯಲ್ಲಿರೋರೇ ಅವ್ರಿಗೆ ಹೇಳೋದು, ನೀನು ಹುಟ್ಟಿದ ತಕ್ಷಣ ನಮ್ಮ ಸೊಸೆನೇ ಸತ್ತೋಗ್ಬಿಟ್ಲು ಅನ್ನೋ ಒಂದು ಚುಚ್ಚು ಮಾತುಗಳು. ಸೊ ಇಂಥದ್ರದ ಮಧ್ಯೆ ಅಜ್ಜಿ ಅಂದರೆ ಅವರ ತಂದೆಯ ತಾಯಿ ಏನು ಮಾಡ್ತಾರೆ, ಪುಷ್ಪ ಅವರ ತಂದೆಗೆ ಇನ್ನೊಂದು ಮದುವೆ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಅವರ ತಂದೆಯವರು ಇಲ್ಲ ಬೇಡ, ನನಗೆ ನಾನು ನನ್ನ ಮಗಳ ಜೊತೆಯೇ ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ತಾರೆ. ಆದರೂ ಸುಧಾನು ಅವರು ಕೇಳಲ್ಲ. ಕೊನೆಗೂ ಕೂಡ ತುಂಬ ಒತ್ತಾಯಪೂರ್ವಕವಾಗಿ ಪುಷ್ಪ ಅವರಿಗೆ ಸುಮಾರು 4th standard ಇದ್ದಾಗ ಅವರಿಗೆ ಅವರ ತಂದೆಗೆ ಮದುವೆ ಆಗುತ್ತೆ. ಮನೆಗೆ ತಾಯಿಯ ರೂಪದಲ್ಲಿ ಪುಷ್ಪ ಅವರ ಮತ್ತೊಬ್ಬ ತಾಯಿ ಬರ್ತಾರೆ ಮನೆಗೆ. ಸೊ ಒಂದು ವರ್ಷ ತಾಯಿ ತಾಯಿ ರೂಪದಲ್ಲೇ ಇರ್ತಾರೆ. ಅಂದರೆ ಪುಷ್ಪ ಅವರ ಮಲತಾಯಿ. ಯಾವಾಗ ಒಂದು ವರ್ಷ ಆದ ಮೇಲೆ ಅವರು ಪ್ರೆಗ್ನೆಂಟಾಗಿ ಒಂದು ಸ್ಫುರದ್ರೂಪಿ ಗಂಡು ಮಗು ಅವ್ರ ಕೈಗೆ ಬಂದ ತಕ್ಷಣ ಆಟೋಮೆಟಿಕ್ಲಿ ಮಲತಾಯಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಗುಣ ಪುಷ್ಪ ಅವರ ಮಲತಾಯಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸುಮಾರು ಅವಾಗ 6th standard ಇರುತ್ತೆ. ಸೊ ಸ್ವಾಮಿ ಸೇವೆನೂ ಒಂದು ವರ್ಷ ಆಗಿರುತ್ತೆ ಪ್ರಾರಂಭ ಮಾಡಿ. ಆ ಮನೆಯಲ್ಲಿರ್ತಕ್ಕಂಥ ಧೋರಣೆ ಅಂದರೆ ಇಡೀ ಸ್ಕೂಲಲ್ಲೇ ಇವರು ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ. ಅದು ಓದೋದ್ರಲ್ಲಂತೂ ತುಂಬ ಅಚ್ಚುಕಟ್ಟು. ಇಲ್ಲಿ ಮನೆಯಲ್ಲಿ ಅವ್ರ ಮಲತಾಯಿ ಏನು ಮಾಡಿಬಿಡ್ತಾರೆ, ಇನ್ನೂ ನನ್ನ ಮಗನಕ್ಕಿಂತಾನೂ ಇವಳು ಮುಂದೆ ಹೋಗ್ತಾಳೆ ಅನ್ನೋ ಹೊಟ್ಟೆ ಕಿಚ್ಚಿನಿಂದ 6th ಸ್ಟ್ಯಾಂಡರ್ಡಿಂದನೇ ಅವರಿಗೆ ಟಾರ್ಚರು, ಮನೆ ಕೆಲಸ ಮಾಡು, ಅದು ಮಾಡು, ಇದು ಮಾಡು. ತಂದೆ ಮಾತ್ರ ಮಗಳ ಮೇಲೆ ಪಂಚ ಪ್ರಾಣ. ಆದರೆ ಸಣ್ಣ ಪುಟ್ಟ ಏನೇ ಸಮಸ್ಯೆ ಇದ್ದರೂ ಕೂಡ ಅವರ ತಂದೆ ಮುಂದೆ ಪುಷ್ಪ ಅವ್ರು ಹೇಳಿದ್ರೆ, ಪುಷ್ಪ ಅವರು ಒಬ್ಬಂಟಿಯಾಗಿದ್ದಾಗ, ಅಂದರೆ ಅವರ ತಂದೆ ಹೊರಗಡೆ ಹೋದಾಗ, ಕೆಲಸದ ಮುಖಾಂತರ ಎಲ್ಲೋ ಹೋದಾಗ ಟಾರ್ಚರ್ ಕೊಡೋದು. ಸೊ ಇದು ಕುತ್ತಿಗೆ ಅಂದರೆ ಅಷ್ಟು ಪುಟ್ಟ ಮಗುಗೆ ಅಷ್ಟೊಂದು ನೋವು ತಿನ್ಕೊಂಡು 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 ಹೆಂಗೋ 5 ವರ್ಷ ಕಳೆದು ಒಂದು SSLC ಮುಗಿಯುತ್ತೆ. SSLC ಮುಗಿಯುತ್ತೆ. ಆದರೆ ಪುಷ್ಪ ಅವರು ಒಂದೇ ಒಂದು ದೃಢ ವಿಶ್ವಾಸ ಇಟ್ಕೊಂಡು ಮಾಡುವಂಥ ಕೆಲಸ ಏನಪ್ಪ ಅಂದರೆ ಸ್ವಾಮಿಯ ಸೇವೆ. ಅವ್ರು ಏನು ಮಾಡ್ತಾ ಇರ್ತಾರೆ, ಪ್ರತಿ ದಿವಸ ತಮಗೆ ಎಷ್ಟಾಗುತ್ತೋ ಅಷ್ಟು ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಅನ್ನೋ ಮಂತ್ರದ ಪಠಣ. ರಾತ್ರಿ ಮಲಗುವಾಗ ಒಂದು ಡೈರಿ ಮಾಡಿರ್ತಾರೆ ಅವರು. ಪ್ರತಿ ದಿವಸ ಒಂದು 5 ಲೈನ್ ಆದರೂ ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಅನ್ನೋ ಒಂದು ಬೀಜ ಮಂತ್ರವನ್ನು ಬರೆದು ಆ ಒಂದು ಡೈರಿ ಮೇಲೆ ಸ್ವಾಮಿ ಸಮರ್ಥರದ್ದು ಒಂದು ಫೋಟೋ ಇರುತ್ತೆ.
ಆ ಫೋಟೋ ಮುಂದೆ ತಮ್ಮ ತಾಯಿ ಮುಂದೆ ಹೇಳ್ತಕ್ಕಂಥ ಕಷ್ಟಗಳನ್ನು ಎಲ್ಲ ಪ್ರತಿಯೊಂದು ಕೂಡ ಆ ಒಂದು ಫೋಟೋ ಮುಂದೆ ಅವ್ರು ಹೇಳ್ತಾ ಇರ್ತಾರೆ. ಸೊ ಅಂದರೆ ನನಗೆ ತಂದೆ ಇದ್ದಾರೆ, ಇದ್ದು ಇಲ್ದಂಗೆ, ತಾಯಿಯಂತೂ ಇಲ್ಲವೇ ಇಲ್ಲ. ಸೊ ನನಗೆ ಸ್ವಾಮಿ ಸಮರ್ಥರೇ ಒಬ್ಬ ತಂದೆ ತಾಯಿ ಅಂಥೇಳಿ ತಮ್ಮ ಮನಸ್ಸಿನ ಆಳದ ನೋವುಗಳನ್ನು ಪ್ರತಿಯೊಂದನ್ನು ಸ್ವಾಮಿ ಸಮರ್ಥರ ಹತ್ರ ಹೇಳ್ತಾ ಇರ್ತಾರೆ. ಆದರೆ ಪೂರ್ವಾಪರ ಕರ್ಮನೋ ಏನೋ ಪಾಪ, SLC ಮುಗಿಯುತ್ತೆ, ಫಸ್ಟ್ PUC ಆಗುತ್ತೆ, ಸೆಕೆಂಡ್ PUC ಆಗುತ್ತೆ. ಸೆಕೆಂಡ್ PUCಯಲ್ಲಿ ಏನಾಗೋಗ್ಬಿಡುತ್ತೆ, ಒಳ್ಳೆ ಸ್ಕೋರ್ ಮಾಡ್ತಾರೆ. ಇವ್ರಿಗೆ ಟಾರ್ಚರ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಇಲ್ಲ, ಅವಳನ್ನು ಕಲಿಸೋದು ಬೇಡ, ಸಾಕು, ಇವಾಗ ಸೆಕೆಂಡ್ PUCವರೆಗೂ ಕಲಿಸಿದ್ದೀವಿ ಸಾಕು ಅಂಥೇಳಿ ಮದುವೆ ಮಾಡಿಕೊಟ್ಬಿಡೋಣ ಅಂಥೇಳಿ ಮನೆಯಲ್ಲಿ ಮಲತಾಯಿಯ ಧೋರಣೆ. ತಂದೆ ಎಷ್ಟು ಹೇಳಿದರೂ ಕೂಡ ಅವರ ತಾಯಿ ಕೇಳೋದೇ ಇಲ್ಲ. ಅಷ್ಟೊತ್ತಿಗಾಗಲೇ ಎರಡು ಮಕ್ಕಳು ಅವರಿಗೆ ಬಂದಿರ್ತವೆ. ಅವರು ಹೇಳೋದೊಂದೇ, ನನಗೆ ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ನಾನು ವಾಪಸ್ ನಾನು ತವ್ರ ಮನೆಗೆ ಹೋಗ್ಬಿಡ್ತೀನಿ, ನನಗೆ ನೀವು ಇಲ್ಲಿ ಮಾಡೋರು ಬೇಕು ಅಂಥೇಳಿ ಪುಷ್ಪ ಅವ್ರನ್ನ ಮನೆ ಕೆಲಸದ ಆಳಕ್ಕಿಂತಾನೂ ಕೀಳಾಗಿ ನೋಡ್ತಾ ಇರ್ತಾರೆ. ಆದರೆ ಹೀಗೆ ಸೆಕೆಂಡ್ PUC ಅಂತೂ ಮುಗಿದೋಗ್ಬಿಡುತ್ತೆ. ನೆಕ್ಸ್ಟು ಓದೋದು ಸ್ಟಾಪ್ ಆಗುತ್ತೆ. ಮನೆ ಕೆಲಸ ಮಾಡಿಕೊಂಡು ಮನೆಯಲ್ಲೇ ಇರ್ತಾರೆ. ಒಂದು ದಿವಸ ಅವರ ತಾಯಿಯ ನೆನಪಿನಗೂ, ಅಂದರೆ ಅವ್ರ ತಾಯಿಯ ಒಂದು ಶ್ರಾದ್ದ ಇರುತ್ತೆ. ಶ್ರಾದ್ದದ ಸಮಯದಲ್ಲಿ ಮಲತಾಯಿ ಇನ್ನು ಮುಂದೆ ನೀನು ಮದುವೆ ಮಾಡ್ಕೊಂಡು ಹೋದರೆ ನಿನ್ನ ತಾಯಿಯ ಒಂದು ದಿನಕರ್ಮವನ್ನು ನೀನು ನಿನ್ನ ಮನೆಯಲ್ಲೇ ಮಾಡ್ಕೋ, ನಮ್ಮ ಮನೆಯಲ್ಲಿ ನಿಮ್ಮ ಸವಾಸನೇ ಬೇಡ ಅಂಥೇಳಿ ಆ ಒಂದು ಚುಚ್ಚು ಮಾತಿನಿಂದ ಅವತ್ತಿನ ದಿನ ಅವರ ತಾಯಿಯ ಒಂದು ದಿನಕರ್ಮ ಮುಗಿಸ್ಕೊಂಡು ಒಂದು ಸಾಯಂಕಾಲ ದೇವಸ್ಥಾನದ ಮುಂದೆ ಹೋಗಿ ಕೂತ್ಕೊಂಡು ತುಂಬ ಅತ್ತು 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 ವಾಪಸ್ ಬರ್ತಾರೆ. ವಾಪಸ್ ಬಂದು ಮಾರನೇ ದಿವಸ ಏನಾಗುತ್ತೆ, ತಿರ್ಗಾನೂ ಅಲ್ಲಿ ಹೋಗಬೇಕು, ಏನೋ ಮನಸ್ಸಿಗೆ ತೃಪ್ತಿ ಆಗುತ್ತೆ ಅಂಥೇಳಿ ಹೋಗ್ತಾರೆ. ಮಾರನೇ ದಿವಸ ಹೂವು, ಹಣ್ಣು, ಫಲಹಾರ ಎಲ್ಲನೂ ಕೂಡ ತೊಗೊಂಡು ಹೋಗ್ತಾರೆ. ಆದರೆ ಅದೃಷ್ಟ ನೋಡಿ ಹೆಂಗಿರುತ್ತೆ, ಇವರು ಈ ಕಡೆ ಲೈನಲ್ಲಿ ಹೋಗ್ತಾ ಇರ್ತಾರೆ. ಊರಿಗೆ ಶ್ರೀಮಂತರಾಗಿರ್ತಕ್ಕಂಥ, ಅನುಕೂಲಸ್ಥರಾಗಿರ್ತಕ್ಕಂಥ ಒಂದು ಫ್ಯಾಮ್ಲಿ ಇವ್ರ ಮುಂದೆ ಪಾಸ್ ಆಗುತ್ತೆ. ಅರ್ಚಕರು ಸಾಮಾನ್ಯವಾಗಿ ದುಡ್ಡಿರೋರು, ದೊಡ್ಡ ಜನ ಅಂಥೇಳಿ ಅವರನ್ನು ಮುಂದೆ ಬಿಟ್ಕೊಂಡು ಪ್ರತಿಯೊಂದನ್ನು ಅವ್ರಿಗೆ ಮಾಡಿಸ್ತಾರೆ. ಅದು ಪುಷ್ಪ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಏನೋ ಒಂದು ಕೋಪದಲ್ಲಿ ಇಲ್ಲಿ ಪಾರ್ಸಲಿಟಿ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ ಅಂಥೇಳಿ ಕೋಪದಲ್ಲಿ ಅಂದ್ಬಿಡ್ತಾರೆ. ಆದರೆ ಅವರ ಮಗ, ಅದೇನು ಸಾಹುಕಾರ ಅವರ ಮಗ ಆ ಹುಡುಗಿನ ಅಂದರೆ ಪುಷ್ಪನ ನೋಡ್ತಾನೆ.
ಪುಷ್ಪಾನ ನೋಡಿ ಇಷ್ಟೊಂದು ಇವರು ಎದೆ ತಟ್ಕೊಂಡು ಮಾತಾಡ್ತಾರಲ್ಲ ಅಂದರೆ ಒಂದು ಧೈರ್ಯ ಸ್ಥೈರ್ಯ ಇದೆಯಲ್ಲ ಅಂತ ಹೇಳಿಬಿಟ್ಟು ಏನು ಮಾಡ್ತಾರೆ, ಪುಷ್ಪ ಅವ್ರ ಮನೆಗೆ ಬರುವಾಗ ಅವ್ರ ಮನೆ ಹಿಂದೆಯೇ ಫಾಲೋ ಅಪ್ ಮಾಡ್ಕೊಂಡು ಬಾ ಅಂಥೇಳಿ ಅವರ ಡ್ರೈವರ್ಗೆ ಹೇಳಿ ಆ ಗಾಡಿನ ಅವರು ನಡ್ಸ್ಕೊಂಡು ಹೋಗ್ತಾರೆ. ಡ್ರೈವರ್ ಹೋಗಿ ಅವ್ರ ಮನೆ ಎಲ್ಲಿದೆ ಏನು ಎತ್ತ ಅಂತ ಪೂರ್ತಿ ಸಂಪೂರ್ಣವಾಗಿ ಪತ್ತೆ ಹಚ್ಕೊಂಡು ಬರ್ತಾರೆ. ಮಾರನೇ ದಿವಸ ಇಮ್ಮಿಡಿಯೇಟು ಅವರ ಮನೆ ಹತ್ರ ಹೋಗ್ಬಿಟ್ಟು ಅವರು ಪುಷ್ಪ ಅವರ ಬಗ್ಗೆ ಸಂಪೂರ್ಣವಾಗಿ ಅಕ್ಕಪಕ್ಕ ಎಲ್ಲ ವಿಚಾರ ಮಾಡ್ತಾರೆ. ಎಲ್ಲರೂ ಕೂಡ ಪಾಸಿಟಿವ್ ರಿಸಲ್ಟ್, ತುಂಬ ಒಳ್ಳೆ ಹುಡುಗಿ ಅಂತ ಹೇಳ್ತಾರೆ. ಆವಾಗಲೇ ಮೈಂಡ್ ಫಿಕ್ಸ್ ಆಗೋಗುತ್ತೆ ಅವ್ರದ್ದು, ನಾನು ಮದುವೆ ಆದರೆ ಇವರನ್ನೇ ಮದುವೆ ಆಗೋದು. ಹಂಗೂ ಹಿಂಗೂ ಮಾಡಿ ಪುಷ್ಪ ಅವರ ತಂದೆಯ ನಂಬರ್ನ ತಗೊಂಡು ಅವರ ತಂದೆಗೆ ಇರೋ ವಿಚಾರವೆಲ್ಲನೂ ಹೇಳ್ತಾರೆ. ಹೇಳಿ ಅವರ ತಂದೆ ಕಡೆಯಿಂದ ಮಾತಾಡಿಸಿ ನಮಗೆ ನಿಮ್ಮ ಮಗಳನ್ನ ಮದುವೆ ಮಾಡಿಕೊಡಿ ಅಂತ ಕೇಳಿಕೊಂಡು ಹೆಣ್ಣು ನೋಡೋಕ್ಕೆ ಬರ್ತಾರೆ. ಎಲ್ಲ ಸ್ವಾಮಿಯ ಚಿತ್ತ, ನನಗೆ ನೀವೇ ದಿಕ್ಕು ಅಂಥೇಳಿ ಹೋಗ್ಬಿಟ್ಟು ಎಂಗೇಜ್ಮೆಂಟು ಆಗುತ್ತೆ. ಎಂಗೇಜ್ಮೆಂಟ್ ಆದಮೇಲೆ ಅವರು ತಾಯಿ ನೊಂದ್ಕೋತಾರೆ, ನಾನು ಎಷ್ಟೇ ತುಳಿದ್ರೂ ಕೂಡ ಸ್ವಾಮಿ ಮಹಾರಾಜರು ನಿನ್ನ ಕಾಪಾಡೇ ಬಿಟ್ರಲ್ಲ ಕೊನೆಗೆ ಅಂಥೇಳಿ ಅವರ ತಾಯಿ ಅವ್ರಿಗೊಂದು ಮಾತು ಹೇಳ್ತಾರೆ. ಆವಾಗ ಪುಷ್ಪ ಅವರೊಂದು ಮಾತು ಹೇಳ್ತಾರೆ, ನನಗೆ ಸಾಕಿ ಸಲುಹಿರೋರು ಅವರೇ, ಆದರೆ ಕ್ಷಣ ಮಾತ್ರದಲ್ಲಿ ಆ ಸಮಯದಲ್ಲಿ ಆ ಕ್ಷಣದಲ್ಲಿ ನನ್ನನ್ನು ಕೈ ಹಿಡಿದೇ ಇರ್ಬೋದು, ಆದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಉತ್ತಮ ಕುಟುಂಬಕ್ಕೆ ನನಗೆ ಸ್ವಾಮಿ ಸಮರ್ಥರು ಮದುವೆ ಮಾಡಿ ಕೊಡ್ತಾ ಇದ್ದಾರೆ. ನನಗೆ ಇನ್ನು ಮುಂದೆ ನೀವು ಹೇಳ್ದಂಗೆ ನಾನು ಯಾವತ್ತೂ ನಿಮ್ಮ ಮನೆ ಬರಲ್ಲ, ಈ ಮನೆ ಹೊಸಲು ತುಳಿಯಲ್ಲ ಅಂಥೇಳಿ ಆ ತಾಯಿ ಆಶೀರ್ವಾದ ತಗೊಂಡು ಗಂಡನ ಮನೆ ಸೇರ್ತಾರೆ. ಮುಂದೆ ಇದರ ಎರಡನೇ ಭಾಗ ಮತ್ತೆ ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.